ಅವ ಎಲ್ಲೋಗಿದೆ? ಅಯ್ಯೋ ಎಲ್ಲೋಗನ್ನೇ ನೇ, ನಿನ್ ಕಿರಿ ಏನ್ ಬಂದದ ಕಣೆ? ಎಲ್ಲಿಗೆ? ಚಿನ್ನು ಬಂದವಳೆ ಜೈನ್ ಮನೆಗೆ. ಬಂದವಳು ನೋಡ್ದೆ ನಾನುವೇ ಕರ್ದೆ ಕಣವ. ನಾನು ಕರೆದ್ರುವೆ ತಿಗ ತಿರ್ಗಿಸ್ಕೊಂಡು ಅತ್ತಾಗ ಹೋಯ್ತಾಳೆ ಅವಳೇನು ದಮ್ಮಯ್ಯ ಅಂದಿಯಾ? ಅದಕ್ಕೆ ಸುಮ್ಮನೆ ಆದೆ ನಾನು. ಮಾತಾಡ್ಸಕ್ಕಾಯ್ತಿತ್ತಿಲ್ವಾ ನೀನು? ಎಲ್ಲಕ್ಕಿಂತ ಹೆಚ್ಚು ಮಕ್ಳು ಕಂಡಿದ್ದವನೇ. ಅವ ಸುಮ್ ಕೂತ್ಕೋ. ಅಮ್ಮನ ಪ್ರೀತಿ ಮಕ್ಕಳಲ್ಲೇ ಬರೋಕಿಲ್ಲ, ನಾನು ಏನಂತ ಮಾತಾಡ್ತಾನೆ ಹೇಳ್ತೀಯಲ್ಲ ನೀನು. ಬಿಡು, ಏನು ನಮ್ಮ ಮನೆ ಬರ ಸುಮ್ಮ ತಲೆಗೆಡ್ಸ್ಕೊಳಕ್ ಹೋಗ್ಬಾರ್ದು ಕಣವ. ಯಾಕೆಲ್ಲವ ಹಂಗೆಲ್ಲ ಕಣ್ಣೆ. ಅಯ್ಯೋ ಆಸೆ ಇರ್ತದೆ, ಮುಂಡ್ಯಾರು ಬಿಟ್ಟು ಕೊಡ್ಬೇಕಲ್ವ? ಚಂಗ್ಲು ಮುಂಡ್ಯಾರು, ಲೋಪರ್ ಗುಡ್ಸಟ್ಟಿರು, ಅವ್ವ ಮಕ್ಕಳನ್ನೇ ದೂರ ಮಾಡ್ತಾರೆ ಮನೆ ಹಾಳು ಮುಂಡ್ಯಾರು. ಯಾವ ದೇವ್ರಿಗೆ ಮಾಡಿಸ್ಕೊಂಡಿದಾರೋ ಹಸ್ಮಗ ಬರೋಕಿಲ್ಲ ಅಂತ ತಮ್ಮಂತಕ್ಕೆ ಏನೇನು ಮಾಡಿಸ್ಕೊಂಡಾರೋ ಯಾವ್ಯಾವ ಮಾಡಿಸ್ಕೊಂಡಾರೋ ಲೋಪರ್ ಮುಂಡ್ಯಾರು. ಸುಂಕಿರು ಗುಡ್ಸಟ್ ಮುಂಡ್ಯಾರು ಸುದ್ದಿ ಯಾಕೆ? ನಾನು ನೋಡ್ಬಿಟ್ಟು ನಗಿತಿತ್ತು ಕಣೆ. ನಗಿತಿದ್ಲು ನಿಜ. ಹ್ಞೂ ನಗಿತಿತ್ತು. ಬವ್ವ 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 ಅಂತಿನ. ಹಂಗಂದ್ರೆ ನಕ್ಕೊಂಡು ಒಳಕ್ ಹೋದ್ಲು. ಅಯ್ಯೋ ಹೆಂಗೋ ಬಿಡು, ದೂರದಿಂದ ನೋಡಿ ಸಮಾಧಾನ ಮಾಡ್ಕೊಂಡಂಗ ಆಯ್ತು ಕಣ. ಅಯ್ಯೋ ಇನ್ನೇನು ಮಾಡಿ ಬಿಡವ. ಆ ಮಕ್ಕಳಲ್ಲಿ ಅಮ್ಮ ಅನ್ನೋ ಆಸೆ ಇಲ್ಲದ ಮೇಲೆ ಯಾಕೆ ತಲೆಗೆಡ್ಸ್ಕೋಬೇಕು ನಾವು? ಅಯ್ಯೋ ಸುಂಕಿರು, ಎಲ್ಲ ಸರಿ ಆಯ್ತದೆ ಮಗ. ಲಾ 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 ಲಾ.
ಹಲೋ.
ಹಲೋ.
ನವ್ಯ ಅಮ್ಮನ ಮಾತಾಡ್ತಾ ಇರೋದು?
ಹಾಂ ಸರ್, ನಾವೇ. ಹೇಳಿ ಸರ್. ಸರ್ ಹೇಳಿ.
ನೋಡಿಮ್ಮ, ನಾಳೆ ನವ್ಯನ ಬಿಡುಗಡೆ ಮಾಡ್ತಾ ಇದ್ದೀವಿ, ಬಂದು ನೀವು ಕರ್ಕೊಂಡೋಗಿ.
ಹೌದಾ ಸರ್? ಸರ್, ಅವರು ಆ ಮಾದೇವ್ರಿಗೆ ಇನ್ಫಾರ್ಮ್ ಮಾಡಿಲ್ವಾ ನೀವು?
ನೋಡಿಮ್ಮ, ನಾವು ಅವ್ರಿಗೆ ಇನ್ಫಾರ್ಮ್ ಮಾಡಿದ್ದಕ್ಕೆ ಅವರೇ ನಿಮ್ಮ ನಂಬರ್ನ ಕೊಟ್ಟಿದ್ದು. ಅವ್ರಿಗೆ ಫೋನ್ ಮಾಡಿ, ಅವ್ರ ತಾಯಿಗೆ, ತಾಯಿ ಹತ್ರ ಇದ್ದಿದ್ದು ಅವಳು, ಅವ್ರಿಗೆ ಫೋನ್ ಮಾಡಿ ಅಂದ್ಬಿಟ್ಟು ನಿಮ್ಮ ನಂಬರ್ ಕೊಟ್ಟರು. ಅದರಿಂದ ನಿಮ್ಗೆ ಇನ್ಫಾರ್ಮ್ ಮಾಡ್ತಾ ಇದ್ದೀವಮ್ಮ. ನಾಳೆ 10 ಗಂಟೆ ಕರೆಕ್ಟಾಗಿ ನೀವು ಬಂದು ಕರ್ಕೊಂಡು ಹೋಗ್ಬೋದಮ್ಮ.
ಸರಿ ಸರ್, ಆಯಿತು, ಬರ್ತೀವಿ ಸರ್.
ಹಾಂ, ಸರಿನಮ್ಮ, ಆಯಿತು.
ಏನಂತ ಮಗ? ಅವ ನವ್ಯನ ನಾಳೆ ಕಳ್ಸಾರಂತೆ ಕಣ ಮನೆಗೆ. ಕಳ್ಸಾರಂತೆ? ಓ ಕಳ್ಸು, ಕರ್ಕೊಂಡು ಹೋಯ್ತಾನೆ ಹಾಕೋರ್ ಚಿಕ್ಕಪ್ಪ. ಅಲ್ಲೂ ಕರ್ಕೊಂಡು ಹೋಯ್ತಿರುವಂತೆ ಅವನೇ ನಂಬರ್ ಕೊಟ್ಟನಂತೆ ನಂದ. ಅವ್ರ ಅಮ್ಮನ ಫೋನ್ ಮಾಡಿ ಹೇಳಿ ಅವ್ರು ಬಂದು ಕರ್ಕೊಂಡು ಹೋಯ್ತಾರೆ ಅಂದ್ಬಿಟ್ಟು. ಮನೆ ಮಾಡಕ್ಕೆ ಕೆಲಸ ಇಲ್ವಾ? ಇಲ್ಲೇನು ಮಾಡಕ್ಕೆ ಇಸ್ಕೊಂಡು ಅವಳನ್ನ? ಹೋಲಿ ಸುಮ್ಕಿರು. ಅದೇನು ಮಾತಾಡ್ಬಿಟ್ಟು ಕತ್ತಾಡ್ಬಿಟ್ಟು ಅವರೇ ಸೇರಿಸ್ತಾರಂತೆ. ಕಾಂಡ್ರೆ ಅವ ಇದನ್ಗೂ ಇವ್ರಿಗೂ ಮದ್ವಾಗದೆ. ಇನ್ನೊಂದ್ಸತಿ ಏನು ಅದು ಹೆಂಗ್ ಮಾತಾಡ್ಕೊಂಡಾರ ಕತೆ ಆಡ್ಕೊಂಡಾರ ಅವ್ರು ಸೇರ್ಸ್ಕೊತಾರೆ. ಸುಮ್ಕಿನ, ನಾವೇ ತಲೆ ಕೆಡ್ಸ್ಕೋಬೇಕು. ಅವ ನೋವೇ ಇಲ್ಲಿ ನೋಡೋಗಿರೋದು ಅವ್ರು ಸೇರ್ಸ್ಕೊಬಿಟ್ಟಾರ. ನಿಂಗೆ ಅಷ್ಟು ಸುಲಭವಾಗಿ ಹೇಳ್ತೀಯಲ್ಲ ನೀನು. ಅವ್ರು ಸೇರ್ಸ್ಕೊಳ್ಳೋದಾಗಿದ್ರೆ ಅವ್ನು ನನ್ನ ನಂಬರ್ ಯಾಕೆ ಕೊಡಕ್ ಹೋಯ್ತಿದ್ದ? ಅಲ್ಲ ಕಣ್ ಮಗ, ಈಗ ಅವತ್ತು ಹೋಗಿದ್ನ, ಹೋಗಿದಾಗ ಅವನು ಚಿಕ್ಸಿದ್ದ ಬೋಧಿ ಆಡಿ ಕಳಿಸ್ತ. ನಾನು ಆಗಿಂದ ನಡವಳಿಕೆ ಮಾಡ್ಕೊಳ್ಳೋದ ಅಂತಂದ್ರೆ ಈಗ ಅವರು ಸೇರ್ಸ್ಕೊಂಡಂಗ ಆಯ್ತಾ ಇವಳನ್ನ? ಅದಕ್ಕೆ ಅವ್ರ ಮನೇಲಾದ್ರೆ ಹೆಂಗಾರ ದಬಾಯಿಸಿ ಇದ್ರ ಮನೆ ತುಂಬ ಜನ ಅವ್ರೆ, ಏನಾದ್ರು ಎದುರಿಸಿ ಪದ್ರಸಿ ಸೇರಿಸ್ತಾರೆ. ನಾವು ಇರ್ಸ್ಕೊಂಡು ಅವಳನ್ನ ಏನು ಉಪ್ಪಿನಕಾಯಿ ಹಾಕಿ ಮಗ. ಅವ ಇನ್ನು ನೋಡ ಸುಂಕಿರು, ಮೊದ್ಲು ಅವಳ ಮನೆಗೆ ಬರ್ಲಿ, ಆಮೇಲೆ ಅದೇನು ನೋಡಕ್ಕಾಯ್ತದೆ ಬಿಡವ. ಹಂಗಲ್ಲ ಕಣ್ಣೆ, ಈ ಕರ್ಕ ಬಂದ್ಬಿಟ್ರೆ ಸರ್ ಬರೋಕಿಲ್ಲ ಕಣ್ಣೆ. ಕರ್ಕ ಬಂದ್ಬಿಟ್ರೆ ನಾವೇ ಜವಾಬ್ದಾರಿ ಹೊತ್ಕೋಬೇಕಾಯ್ತದೆ ಅವಳ್ದ ಗೊತ್ತಾ? ಅವ ಇನ್ನೇನ್ ಮಾಡಕ್ಕಾಗದ ಈಗ? ಈಗ ಅವ್ರಿಗೂ ಬೇಡ ನಮಗೂ ಬೇಡ ಅಂತ ತಳ್ಳಕ್ಕದ. ಅವ್ರಿಗೆ ಬೇಡದವ್ರು ನಮಗೂ ಬೇಡವವ. ಮುಂಡೆ ದರ್ದ್ರ ಮುಂಡೆ ಈ ಕೆಲಸ ಮಾಡ್ತಾಳೆ ಅಂತ ಕಂಡಿದ್ವ ನಾವು. ಮನೆ ಹಾಳು ಮುಂಡೆ ಮಾನ ಮರೋದಿ ಕಳದ್ಲು. ಓಡೋಗೋಣ ಅಲ್ಲಿಂದನೇ, ಅಲ್ಲಿಂದನೇ ಓಡೋಗ್ರಿ ಬೇಡ ಅಂತಿತ್ತವ. ಇಲ್ಲಿಂದ ಓಡೋಗ್ಬೇಕಾಗಿತ್ತ ಅವಳು. ಅಯ್ಯ ಏನೋ ಓದ್ಲವ. ಈಗ ಅವ್ರು ಕರ್ಕೊಯ್ಕಿಲ್ಲ ನಾವು ಕರ್ಕೊಯ್ಕಿಲ್ಲ ಅಂದ್ರೆ ಏನು ಮಾಡೋದು ಹೆಣ್ಣು? ಅದ ಕರ್ಕ ಬರೋದ ನಾಳೆಗೆ 10 ಗಂಟೆ ಹೊತ್ತಿಗೆ ಬಿಟ್ಟರಂತೆ. ಓ ಕರ್ಕ ಬಂದ್ಬಿಡದ ಬಿಡು. ನೇ ಸುಮ್ಮನೆ ಕುತ್ಕೋ. ಒಂದ್ಸತಿ ಅನ್ಬೋಸಿರೋ ಸಾಕಾಯ್ಕಿಲ್ವಾ? ಜನಗಳೆಲ್ಲವ ಉಗಿದ್ಬಿಟ್ರು ಗೊತ್ತಾ? ಕರ್ಕ ಬಂದು ಇರ್ಸ್ಕೊಂಡು ಅವೆಣ್ಣ ಹೆಂಗ ಅವ್ರು ಇರ್ಸ್ಕೊಳ್ಳೋರು, ಇವಳು ಕರ್ಕ ಬಂದು ಇರ್ಸ್ಕೊಬಿಟ್ಟು ಅವೆಣ್ಣ ಓಡ್ಸಿದ್ಲು, ತಲೆ ಹಿಡಿದ್ಲು, ಹಂಗೆ ಹಿಂಗೆ ಅಂತ ಕೈಲಿ ಬಾಯ್ಲಿ ಅಂತ ಬೇಕಾದಾಗ ಮಾತಾಡೋರು ಜನಗಳು. ತಿರ್ಗ ಮಾತಾಡ್ಸ್ಕೊಂಡು ಅವಳ ಕೈಲಿಂದ ಏನೋ ಜೈಲಲ್ಲಿ ಇದ್ಲ ಅಂತ ಹೊಸಿ ಊಟವೋ ಪಾಠವೋ ನಾವು ನೋಡ್ಕೊಂಡಿರೋದು ಇನ್ಯಾರು ನೋಡ್ಕೊಂಡ್ರು ಅಂದ್ಬಿಟ್ಟು ತಗೊಂಡೋಗಿ ಕೊಡೋದ ಅಂತಂದಿದ್ ನಾನು. ಮನೆ ಕರ್ಕ ಬರೋದ ಅಂತಂದಿದ್ನ. ಬೆಳಕನ ವಾಸ ವಾಸವೆ ನಮಗೆ ಅದೇ ವಡೆ ಬರಂದರು.
ಅವ ಸುಮ್ಮನಿರು ನೀನು, ನಂಬಿಟ್ರೆ ಇನ್ಯಾರ ಗೊತ್ತಿ, ಅವರು ಬೇಡ ಅಂತಾರೆ, ಇನ್ನು ಎತ್ತಾಗ ಹೋಗ್ಸತ್ತದದು. ಏನೇ ಏನಾರು ಮಾಡ್ಕೊಳ್ಳಿ, ಸುಮ್ಕಿರು ಮಗ. ಅವ ಸುಮ್ಮನಿರು ನಿಂದ ಅಮ್ಮ ಯಾಕನವ ನೋಡು, ಈ ಇದಕ್ಕೆ ಈ ಬೌಟಕ್ಕೆ ಯಾಕೆ ಕರ್ಕೊಂಡೋಗಿದ್ರು? ಅವೆಣ್ಣ ಕರ್ಕೊಂಡು ಹೋಗ್ಬಿಟ್ಟು ಇರ್ಸ್ಕೊಂಡು ಓಡಿಸ್ಬಿಟ್ಟು ಈಗ ಮನೆ ಸೇರ್ಸ್ಕೊಂಡಿಲ್ವಂತೆ ಅಂದ್ರೆ ಜನಗಳು ನಮಗೆ ಬೈಯೋದು. ಅವ್ರನ್ನ ಏನು ಅವ್ರ ಮನೆಯಿಂದ ಓಡೋಗಿಲ್ಲ ಅವಳು, ನಮ್ಮ ಮನೆಯಿಂದ ನೋಡೋಗಿದ್ದು. ಈಗ ಕರ್ಕೊಬಂದು ಆಗ ಕರ್ಕೊಂಡೋಗಿ ಓಡಿಸಿದ್ರು, ಈಗ ಜೈಲಿಂದ ಕರ್ಕೊಂಡೋಗಿಲ್ವಂತೆ ಅಂದರೆ ಆಮೇಲೆ ನಮ್ಮನ್ನೇ ತಪ್ಪು ತಿಳ್ಕೊಳ್ಳೋದು ಕಣೋ ಜನಗಳು. ಸುಮ್ಮನಿರವೆ, ಏನಿಲ್ಲ ಇರ್ಸ್ಕೊಳ್ಳೋದ. ಅದೇನು ಮಾತಾಡ್ಬಿಟ್ಟು ಹುಡುಗನ ಮನೇಲಿ ಯಾರೋ ಒಂದು ಕುಟಾರ ಅಪ್ಪರು ಕೊಟ್ಲವೆ, ಅದೇನು ಕರ್ಕೊಂಡೋಗಿ ಸೇರ್ಸಕ್ಕಾಯ್ತದೆ ಬಿಡು, ತಲೆಗೆಡ್ಸ್ಕೊಳ್ಳೋದು ಬೇಡ. ನೋಡ್ನೆ, ಏನೇ ಆಲಿ ಅವನಂತೂ ಇನ್ನು ಮನೆ ಒಳಗೆ ಬರಕೂಡ್ದು. ಆಮೇಲೆ ಎರ್ತಿ ಬಿಡುಗಡೆ ಆಗಿ ಇಲ್ಲಿ ಬಂದವಳೆ ಅಂದ್ಬಿಟ್ಟು ಹೆಂಗೋ ತಾಲಿ ಕಟ್ಕೊಂಡಿದ್ವಂತೆ, ಇಲ್ಲಿ ಬರೋದು ಗಿರೋದು ಅವೆಲ್ಲ ಇಟ್ಕೊಳಂಗಿಲ್ಲ ಹೇಳ್ಬಿಡ್ಬೇಕು. ಫೋನು ಗೀನು ಅವೆಲ್ಲ ಇಲ್ಲ. ಅವನವ್ರ ಅವನವ್ರ ಅಪ್ಪನೂ ಒಪ್ಪಿಸ್ಬಿಟ್ಟು ಬೇಕಾರೆ ಬಂದು ಕರ್ಕೊಂಡು ಹೋಗ್ಲಿ. ಅದು ಬಿಟ್ರೆ ಅವಳು ಅವ್ನು ಬಂದಿಲ್ಲ ಉಳ್ಕೊಳ್ಳೋದು ಇವೆಲ್ಲ ಬೇಡ. ಈಗ ಅವ್ನಿಗೂ ಇವಳಿಗೂ ತಂದಾಕಿ ಅವ್ನಿಗೂ ತಂದಾಕದ ಬೇಡ ಬೇಡ ಅವೆಲ್ಲವ ಹೇಳ್ಬಿಡು. ಫೋನು ಗೀನಲ್ಲಿ ಮಾತಾಡಂಗಿಲ್ಲ. ಏನು ಅವ್ರ ಮನೆ ಕರ್ಕೊಂಡು ಹೋಗೋ ಗಂಟೆ ನೀನು ಗಂಭೀರವಾಗಿ ಇರಬೇಕು. ನಾವು ಹೇಳ್ದಾಗ ಕೇಳ್ಕೊಂಡು ಒಕ್ತನ ಕಲ್ತ್ಕೊಂಡು ಇರೋದು ಕಲಿಬೇಕು. ಅದು ಬಿಟ್ಟು ಫೋನಲ್ಲಿ ಮಾತಾಡ್ತೀನಿ, ಅವ್ನ ಮನೆ ಕರಿತೀನಿ, ಇವೆಲ್ಲ ಹಾಕಿಲ್ಲ, ಇವೆಲ್ಲ ನಡೆಯಕ್ಕಿಲ್ಲ ಅಂದ್ಬಿಟ್ಟು ಕುಣಿಸ್ಕೊಂಡು ಅವ್ನಿಗೆ ಅವಳಿಗೆ ಬುದ್ಧಿವಾದ ಹೇಳ್ಬೇಕು ನೀನು, ಸರಿನೇ? ಸುಮ್ಕಿರೋ, ಇನ್ನೇನು ಹಂಗೆ ಸೇರ್ಸ್ಕೊಬಿಡಕ್ಕಾಗದವ. ಹ್ಞೂ, ನಾನು ಹೇಳಕ್ಕೈತೆ ಸುಮ್ಕಿರು. ಅದೇನು ಅವನು ಬೇಕು ಇವಳು ಅಂತಂದ್ರೆ ಹೆಂಗೋ ತಾಲಿ ಕಟ್ಕೊಂಡವ್ರಲ್ವಾ, ಬೇಕು ಅಂದ್ರೆ ಅವನು ಅವ್ರ ಅಪ್ಪನು ಕರ್ಕೊಬಂದು ಕರ್ಕೊಂಡು ಹೋಗ್ಲೇಳು, ಬೇಡ ಅಂದಿದ್ದವ. ಏನಾರು ಮಾಡ್ಕೊಳ್ಳಿ ಬಿಡು, ತಲೆಗೆಡ್ಸ್ಕೊಳ್ಳೋದು ಬೇಡ. ಬರ್ಲಂತೆ ಬಿಡವ. ಈಗ ಕರ್ಕೊಬಂದ್ಬಿಡದ. ಜನಗಳು ನೋಡು, ಅವತ್ತು ಚೆನ್ನಾಗಿತ್ತು ಇವ ಚೆನ್ನಾಗಿಲ್ವ, ಅವೆಣ್ಣ ಕರ್ಕೊಂಡೋಗ್ಬಿಟ್ಟು ಹಿಂಗೆ ನಡ್ನೀರಲ್ಲಿ ಕೈ ಬಿಟ್ಟಂಗೆ ಮಾಡಿದ್ರಲ್ಲ ಅಂತ ಅನ್ಸ್ಕೊಳ್ಳೋದು ಬೇಡ. ಕರ್ಕೊಬರೋದು ಬಿಡು, ಕೆಲಸ ಕೆಲಸ ಮಾಡ್ಕೊಂಡಿರ್ತಾಳಂತೆ. ಇನ್ನೇನು ಅವಳನ್ನ ಇನ್ನೇನು ಹಂಗೆ ಕುಣಿಸ್ಬಿಟ್ಟಿಕ್ಕಿಯ, ಒಂದು ಕೆಲಸನೂ ಮುಟ್ಬೇಡ ಮುಂಡೆಗೆ. ದುರಾಂಕಾರದ ಮುಂಡೆ, ಮುಂಡೆಯಿಂದ ಇವತ್ತು ನಾವು ಮಾನ ಮರೋದಿ ಕಳ್ಕೊಳಂಗಾಯ್ತು, ಮಾತಾಡ್ಬಾರ್ದವ್ರ ಕೈಲೆಲ್ಲ ಮಾತು ಕೇಳಂಗಾಯ್ತು. ಎಂತೆಂತೆ ಮಾತುಗಳು ಆಡೋರು ಗೊತ್ತು ಜನಗಳು. ಅಲ್ಲಿದ್ದ ಚೆನ್ನಾಗಿದ್ಲು, ನಿಮ್ಮ ಸವಾಸ ಮಾಡಿದ್ಮೇಲೆ ಬೆಣ್ಣು ಓಡಾಯ್ತು ಓಡಾಯ್ತು ಅಂತ ಅನ್ಸುದು ಕಣ್ಣೆ. ಎಲ್ಲ ಹೇಳೋರೇ ನನಗೆ, ನಮಗೆ ಬುದ್ಧಿ ಹೇಳಿಸ್ಕೊಳಂಗೆ ಮಾಡಿದ್ಲು ನಿನ್ನ ಮಗಳು. ಅವಳನ್ನ ಮಾತ್ರ ಫೋನು ಗೀನು ಕೊಟ್ಕೊಂಡು ಹರಟೆ ಹೊಡ್ಕೊಂಡು ಕೂತ್ಕೊಬಿಟ್ಟಳ. ಆಮೇಲೆ ಫೋನ್ ಗೀನ್ ಮುಟ್ಟಂಗಿಲ್ಲ ಅಂತ ಎಲ್ಲಾನು ಕಂಡೀಷನ್ ಹಾಕ್ಬಿಟ್ಟು ಕರ್ಕೊಬ ಅವಳನ್ನ. ಇನ್ನೇನು ಕರ್ಕೊಬಂದು ಸುಮ್ಮನೆ ಕುಂತ್ಕೊಂಡು ಇದು ಮಾಡಕ್ಕಲ್ಲ. ಸುಮ್ಕಿರವ, ನಾಳೆಗೆ ಹೋಗ್ಬಿಟ್ಟು ಕರ್ಕೊಬರೋದು ನಾಳೆ 10 ಗಂಟೆ 10 ಗಂಟೆ. ವಿಕ್ಕಿಗೆ ಹಂಗನ್ವೇ ಹಂಗನ್ನೇ ಫೋನ್ ಮಾಡ್ಬಿಟ್ಟು ಹಿಂಗೆ <coughs> ಬಿಡುಗಡೆ ಆಯ್ತದಂತೆ, ನಾಳೆ 10 ಗಂಟೆಗೇನೋ ಬಿಟ್ಟಾರಂತೆ ಕಣ್ರಿ ಅಂತಂಗನ್ನು. ನೋಡೋದ ಏನಂದದು. ಅವ್ರೇನಂದರು ಬೇಡ ಅಂದಾರ, ಅವ್ರೇನಂದರು ಬಿಡು ಬರ್ಲಂತೆ ಅಂತಾರೆ ಕತೆ. ಅವ್ರನ್ನ ಕೇಳಕ್ ಹೋದಿ ಈಗ ಸುಮ್ಮನೆ ಗುಟ್ನಲ್ಲಿ ಕರ್ಕೊಬರ್ದಾನೆ. ನಾಳೆ ದಿವಸಕ್ಕೂ ನಮ್ಮನ್ನ ಒಂದು ಮಾತು ಕೇಳಿಲ್ಲ, ಕರ್ಕೊಬಂದು ಇರ್ಸ್ಕೊಂಡಿದ್ದೀರಿ ಅಂತ ಅನ್ಲ. ಅದೇನಂಗನ್ನೇ ಯಾಕೆ ಬೇಕು ಈ ಮುಂಡೆ ಮುನ್ನ ಹಚ್ಕೊಂಡು ನಾವು ಕರ್ಕೊಬಂದಿದ್ಕೊಂಡು ಕೊಟ್ಟಿರೋ ಕಿರೀಟ ಸಾಕು. ನನಗೇನೋ ಅವರೇ ಕರ್ಕೊಂಡು ಹೋಗ್ಲಿ ಅನ್ಸ್ತದಪ್ಪ. ನೀನೇ ಇಲ್ಲಿಗೆ ಬೇರೆ ಕರ್ಕೊಬ ಮಂಗಳಾರತಿ ಮಾಡ್ಕೊಂಡು ಅಂತ ಇದೆಯೇ. ಅವ ಅವರು ಪರೀಕ್ಷೆ ಮಾಡೋಕ್ಕೆ ಕರ್ಕೊಂಡು ಹೋದಾರೆ ಇಲ್ವಾದ ಪರೀಕ್ಷೆ ಮಾಡೋಕ್ಕೆ ನಮಗೆ ನನ್ನ ನಂಬರ್ ಕೊಟ್ಟಿರೋದು ಅವನು. ಅದೇನು ಅವ್ರ ಮುಂದ್ಗಡೆ ನನ್ನ ಮಗಳಿಗೇನು ಉಣ್ಬಾರ್ದು ಉಣ್ಕೊತಿದ್ಲ? ಹಾಂ, ಏನು ಉಣ್ಬಾರ್ದು ಉಣ್ಕೊತಿದ್ಲವ? ಸುಮ್ಕಿರವ, ಗೊತ್ತಾಯ್ತದೆ. ಹಂಗಲ್ಲ ಕಣೆ, ಉಣ್ಲಿ ಸೇರಕ್ಕೆ ಉಂಡಳ ಉಣ್ಲಿ ಬೇಡ ಅನ್ನಕ್ಕಿಲ್ಲ. ನಾನು ಹೇಳೋದು ನಮ್ಮ ಮಾನ ಮರೋದಿ ಕಳೆದು ಬಿಡ್ತಲ್ಲ ಆಳ್ಗರಿದ್ದಿದ್ದು ಇದ್ರ ಬಾಯಲ್ಲಿ ಮುನ್ನಾಕ ದರ್ದ್ರ ಮುಡಿಯೋದು. ನಮ್ಮ ಮಾನ ಮರೋದಿ ಕಳೆದು ಬಿಟ್ಲಲ್ಲ ಅನ್ನೋದು ಒಂದೇ ಬೇಜಾರು ನನಗೆ. ಆಯ್ತು ಸುಮ್ಮನಿರವ, ಯಾಕೆ ಮಾನ ಮರೋದಿ ಕಳ್ದವಳು, ಇನ್ನೇನು ಮಾಡಿ ಆಗಿದಾಯ್ತು ಹೋಗಿದಾಯ್ತು, ಇನ್ನೇನು ಮಾಡೋಕ್ಕಾಗಕ್ಕಿಲ್ಲ. ಇನ್ಮೇಲೆ ಬಿಗಾಗಿ ಇರ್ಸ್ಕೊಳ್ಳೋದ, ಫೋನು ಗೀನು ಅಂತ ಕೊಡೋದು ಬೇಡ, ಮನೆಯಿಂದ ಈಚೆ ಬಿಡೋದು ಬೇಡ. ಮನೇಲಿ ಒಕ್ತನ ಮಾಡ್ಕೊಂಡು ಇರ್ತಾಳೆ ಬಿಡು. ಅಡುಗೆ ಅಡುಗೆ ಗಿಡ್ಗೆ ಮಾಡ್ಕೊಂಡು ಕಲ್ಸೋದು, ಅಡುಗೆ ಮಾಡ್ಕೋ, ಬಟ್ಟೆ ಗಿಟ್ಟೆ ಒಕ್ಕೋ, ಪಾತ್ರೆ ಬಡಗು ಅಂತ ಏನಾದ್ರು ಕೆಲಸ ಮಾಡ್ಸೋಕ್ಕಾಯ್ತದೆ. ಇನ್ನೇನು ಇನ್ನೇನು ಮಾಡಿ ಅವಳಿಗೆ? ಇನ್ನೇನು ಅವಳು ಕುಣ್ಸುಟ್ಟು ಮಂಗ್ಲಾರ್ತಿ ಅಂತಕ್ಕದ ಮಾಡ್ಲಾಕು ಏನು ಸಣ್ಣ ಹೆಣ್ಣಲ್ಲ, ಮದುವೆ ಆಗಕ್ಕೆ ಗೊತ್ತು, ಓಡೋಗಿ ವಕ್ತಾರ ಮಾಡಕ್ಕೆ ಗೊತ್ತಿಲ್ವಾ? ಎಲ್ಲ ವಕ್ತಾರ ಚೆನ್ನಾಗಿ ಕಲ್ಸು. ಬಂದೇನಾರ ಅವ್ರು ಕರ್ಕೊಂಡು ಹೋದ್ರಕ್ಕೆ ಅಲ್ಲಿ ಮಾಡಿಲ್ಲ ಅಂದ್ರೆ ಅವ್ರು ಮುಂಡೆನೋ ಅವ್ರ ಅಜ್ಜಿ ಮುಂಡೆನೋ ಕರ್ಕೊಂಡೋಗಿ ಇರ್ಸ್ಕೊಂಡಿದ್ರಲ್ಲ, ಏನು ವಕ್ತಾರ ಕಲ್ಸ್ಕೊಟ್ಟಿದ್ರು ಅಂತ ನಮ್ಗಲ್ಲಿ ಹೋಗಿ ಅದು. ಐ ಥೂ, ನನಗಂತೂ ಅವಳನ್ನ ಕರ್ಕೊಬರೋಕೆ ಒಂಚೂರು ಇಷ್ಟ ಇಲ್ಲ ಕಣೆ ಮಗ. ನೀನು ಏನಾರ ಅನ್ಕೋ, ನಮ್ಮ ಅವ್ವ ಹಿಂಗೆ ಅಂತಲ್ಲ ಸಿಕ್ಕಿಲ್ಲ. ನಮ್ಮನ್ನ ನಾವು ಯಾಕನೇ ಆಸೆ ಮಾಡಿದ್ದು? ಅಯ್ಯೋ, ಅವ್ರ ಕೈ ಕೆಳಗಿರ್ತವೆ, ಅಲ್ಲಿ ಇರಲಿ ಉಣ್ಕೊಂಡ್ ತಿನ್ಕೊಂಡು ಅಚ್ಚುಕಟ್ಟಾಗಿ ಅಂತ ನಾನು ಅಷ್ಟು ಆಸೆ ಮಾಡಿದ್ರೆ ನಮಗೆ ಕೈ ಕೊಟ್ಟು ಹೊಂಟೋದ್ಲಲ್ಲೇ ಇವಳು. ನಮ್ಗೆ ಉಗ್ಸಕ್ಕೆ ಹೋಗೋದಿದ್ರೆ ಅವಳು ಓಲಿ ಬೇಡನಕ್ಕಿಲ್ಲ, ಓಡೋರು ಓಡಲಿ. ಅಲ್ಲೇ ಇದೆ ಓಡೋಗಳು, ಇಲ್ಲಿ ಬಂದ್ಬಿಟ್ಟು ಓಡೋಗ್ಬಿಟ್ಟು ನಮ್ಮ ಮನೆ ಬರೋದು ಕಳದಲ್ಲ ಮುಂಡೆ. ಅವಳನ್ನ ಮಗಳು ಮೊಮ್ಮಗಳು ಅಂತ ನೆನ್ಕೋಬೇಕು, ಅವಳನ್ನ ನೆನ್ಕೋಬೇಕನೇ. ಅವಳು ಬಾಯಿ ಮುನ್ನಾಕ ಅವ್ರ ತಿಥಿ ಮಾಡೋದು, ಅಪ್ಪ ಮಾಡೋದು, ಗುದ್ದ ತೆಗಿ ಉಂಡದು ಏನು ಒಸಿ ಹೊಟ್ಟೆ ಉರ್ಸ್ತಾವ ಹಾಕು. ಮಾಡು, ವಿಕಿ ಫೋನ್ ಮಾಡಿ ಹಂಗನ್ನು ಏನಾದೊಂದು ನೋಡದ. ಹಲೋ.
ಹಾಂ ಮೀನಾಕ್ಷಿ ಅವರೇ, ಹೇಳಿ.
ವಿಕಿ ಅವರೇ, ಅದೇ ನವ್ಯ ಅಲ್ಲಿಂದ ಫೋನ್ ಮಾಡಿದ್ರು.
ಹಾಂ ಹೇಳಿ, ಏನಂದ್ರು? ಅವೇ ಹುಷಾರಾಗಿದ್ದಾಳಂತ?
ಹಾಂ ರೀ, ಚೆನ್ನಾಗಿದ್ದಾಳಂತೆ. ನಾಳೆಕೇನೋ ಕಳ್ಸಾರಂತೆ ಕಣ್ರಿ.
ಹೌದಾ, ಸರಿ ಬಿಡು, ಆಯಿತು. ಇಲ್ಲಿಗೆ ಅಲ್ಲಿಗೆ ಹೋಗ್ತಾಳಂತ, ಇಲ್ಲಿಗೆ ಬರ್ತಾಳ?
ಅಯ್ಯೋ, ಅಲ್ಲೇ ಕರ್ಕೊಂಡು ಹೋಗೋದು ಕಾಣೆ. ನನ್ನ ನಂಬರ್ ಕೊಟ್ಟಾನೆ ನಮ್ಮ ಮಾದೇವ. ನನಗೆ ಫೋನ್ ಮಾಡಿದ್ರು, ಬಂದು 10 ಗಂಟೆ ಕರ್ಕೊಂಡು ಹೋಗಿ ಅಂದ್ಬಿಟ್ಟು. ಅದಕ್ಕೆ ನಿಮಗೆ ಫೋನ್ ಮಾಡೋದು ಏನಂದರು ಅಂದ್ಬಿಟ್ಟು ಮಾಡಿದೆ.
ಅಯ್ಯೋ ಬರಲಿ ಬಿಡಿ, ಅದಕ್ಕೆಲ್ಲ ತಲೆಗೆಡ್ಸ್ಕೊಳ್ಳೋದು ಬೇಡ. ಬರಲಿ ಬರಲಿ ಬಿಡಿ, ಬರಲಿ ಬಿಡಿ.
ಅದಕ್ಕೆ ಮಾದೇವಿ ಕೇಳಿ, ನಾಳೆ ಎಲ್ಲೂ ಹೋಗ್ಬೇಡಿ ವಿಕಿಯವ್ರೆ, ಹೋಗಿ ಕರ್ಕೊ ಬಂದ್ಬಿಡೋದ.
ಮೀನಾಕ್ಷಿ ಅವರೇ, ನಾನು ಕಾಯಬೇಡಿ ನೀವು, ನನ್ನ ಕೆಲಸ ಇರುತ್ತೆ. ಮಮ್ಮಿ ಜೊತೆ ನೀವು ಹೊಂಟೋಗಿ, ಹೋಗ್ಬಿಟ್ಟು ಕರ್ಕೊ ಬನ್ನಿ. ಸರಿ, ನಾನು ನನ್ನ ಕೇಳಬೇಕು ಅನ್ನೋದು ಏನಿಲ್ಲ, ನಿಮ್ಮಿಷ್ಟ ಹೇಗೆ ನನ್ನ ಇಷ್ಟನೂ ಹಾಗೆ. ಅವತ್ತು ಅಷ್ಟೇ, ಇವತ್ತು ಅಷ್ಟೇ.
ಆಗಲ್ಲ ವಿಕಿಯವ್ರೆ, ನಿಮ್ಗೆ ತಿಳಿಸ್ಬೇಕು ಅಲ್ವಾ?
ಸರಿ ಆಯಿತು, ಇವಾಗ ತಿಳಿಸಿದ್ರಿ ಅಲ್ವಾ? ಹಾಂ ಬಿಡಿ ಮೀನಾಕ್ಷಿ ಅವರೇ, ಆಯಿತು, ಬರ್ತೀನಿ, ಮನೆಗೆ ಬಂದು ಮಾತಾಡೋಣ. ಸರಿ ಇಡ್ಲಾ?
ಹ್ಞೂ ಸರಿ ವಿಕಿಯವರೇ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.